ಪೊಲೀಸರ ಮೇಲೆ ಸಿಟ್ಟಿಗೆದ್ದಿದ್ದಾರೆ ಬಿಜೆಪಿಯ ಎಂಎಲ್ಸಿ ಸಿಟಿ ರವಿ. ನನ್ನನ್ನ ಕೊಲೆ ಮಾಡೋ ಉದ್ದೇಶ ಇದೆಯಾ ಅಂತ ಆಕ್ರೋಶವನ್ನ ಹೊರಗಾಕಿದ್ದಾರೆ. ರಾತ್ರಿ 12.15ಕ್ಕೆ ಸ್ಟೇಷನ್ ನಿಂದ ಸಿಟಿ ರವಿಯನ್ನ ಕರೆದೊಯ್ದಿದ್ದಾರೆ ಪೊಲೀಸರು. ಇನ್ನು ರಾತ್ರಿ 3.5 ಗಂಟೆಗಳ ಕಾಲ ಸುತ್ತಿಸಿರುವಂತಹ ಪೊಲೀಸರು. ಇನ್ನು ಈ ಹಿನ್ನೆಲೆಯಲ್ಲಿ ರಸ್ತೆಯಲ್ಲೇ ಕುಳಿತ ಸಿಟಿ ರವಿ, ನನ್ನನ್ನ ಕೊಲೆ ಮಾಡುವಂತ ಸಂಚು ಮಾಡಿದ್ದೀರಿ ಅಂತ ಸಿಟಿ ರವಿ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ರಸ್ತೆ ಮಧ್ಯೆ ಕೂತು ಸಿಟಿ ರವಿ ಆರೋಪಗಳನ್ನ ಮಾಡಿದ್ದಾರೆ. ಸುವರ್ಣಸೌಧದ ಅಧಿವೇಶನದ ಹೊತ್ತಿನಲ್ಲಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ವಿರುದ್ಧ ಅಶ್ಲೀಲ ಪದವನ್ನ ಬಳಕೆ ಮಾಡಿರುವಂತ ಆರೋಪವನ್ನ ಬಿಜೆಪಿಯ ಎಂಎಲ್ಸಿ ಆಗಿರುವಂತಹ ಸಿಟಿ ರವಿ ಎದುರಿಸುತ್ತಿದ್ದಾರೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಟಿ ರವಿಯನ್ನ ಬಂಧನ ಮಾಡಲಾಗಿದೆ. ಇನ್ನು ಬೆಂಗಳೂರಿಗೆ ತರಬೇಕಾಗಿದೆ. ಆದರೆ ಬೆಳಗಾವಿಯಲ್ಲೇ ಗುರುವಾರ ತಡರಾತ್ರಿ ಹೈಡ್ರಾಮವೇ ನಡೆದು ಬಿಟ್ಟಿದೆ. ಪರಿಣಾಮವಾಗಿ ರಾತ್ರಿ ಸುಮಾರು 3.5 ಗಂಟೆಗಳ ಕಾಲ ಸಿಟಿ ರವಿಯನ್ನ ಪೊಲೀಸರು ಕಾರ್ನಲ್ಲೇ ಕೂರಿಸಿಕೊಂಡು ಅನೇಕ ಪ್ರದೇಶಗಳಿಗೆ ಕರೆದೊಯ್ದಿದ್ದಾರೆ ಅನ್ನುವಂತಹ ವಿಚಾರ ಲಭ್ಯವಾಗ್ತಾ ಇದೆ. ಹೀಗಾಗಿ ಪೊಲೀಸರ ನಡೆಯ ವಿರುದ್ಧ ಸಿಟಿ ರವಿ ಸಿಟ್ಟಿಗೆದ್ದಿದ್ದಾರೆ. ನನ್ನನ್ನ ಕೊಲೆ ಮಾಡುವಂತ ಉದ್ದೇಶ ಇದೆಯಾ ಅಂತ ಆಕ್ರೋಶವನ್ನ ಹೊರಗಾಕ್ತಿದ್ದಾರೆ. ಅಂದ್ರೆ ನಿನ್ನೆ ರಾತ್ರಿ 12.15ಕ್ಕೆ ಸ್ಟೇಷನ್ ನಿಂದ ಸಿಟಿ ರವಿಯನ್ನ ಕರೆದೊಯ್ದಿದ್ರು ಪೊಲೀಸರು. ರಾತ್ರಿ 3:30 ಆದ್ರೂ ಕೂಡ ರಾಮದುರ್ಗದಲ್ಲೇ ಸಿಟಿ ರವಿ ಇದ್ರು. ಸುಮಾರು 3.5 ಗಂಟೆಗಳ ಕಾಲ ಸುತ್ತಿಸಿರುವಂತಹ ಪೊಲೀಸರು. ಈ ಹಿನ್ನೆಲೆಯಲ್ಲಿ ಸಿಟಿ ರವಿ ರೋಡಿನಲ್ಲೇ ಕೂತ್ರು. ರಸ್ತೆಯ ಮಧ್ಯೆ ಕೂತು ಒಂದು ರೀತಿಯಾದಂತಹ ಹೈ ಡ್ರಾಮಾವೇ ನಡೆಯಿತು. ಇನ್ನು ಪೊಲೀಸರ ಮೇಲೆ ಸಿಟ್ಟಿಗೆದ್ದಿದ್ದಾರೆ ಸಿಟಿ ರವಿ ಅವರು. ನನ್ನನ್ನ ಕೊಲೆ ಮಾಡುವಂತ ಉದ್ದೇಶ ಇದೆಯಾ ಅಂತ ಆಕ್ರೋಶವನ್ನ ಹೊರಗಾಕಿದ್ದಾರೆ. ಸುವರ್ಣಸೌಧದಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಮೇಲೆ ಅಸಭ್ಯ ಪದವನ್ನ ಬಳಕೆ ಮಾಡಿದ್ದಾರೆ ಎನ್ನುವಂತಹ ಆರೋಪದ ಮೇಲೆ ಬಿಜೆಪಿಯ ಎಂಎಲ್ಸಿ ಆಗಿರುವಂತಹ ಸಿಟಿ ರವಿ ಅವರನ್ನ ಅರೆಸ್ಟ್ ಮಾಡಲಾಗಿತ್ತು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಸಿಟಿ ರವಿ ಕಂಪ್ಲೀಟ್ ಆಗಿ ಪೊಲೀಸರ ಮೇಲೆ ಆರೋಪ ಮಾಡ್ತಿದ್ದಾರೆ. ನನ್ನ ಕೊಲೆಗೆ ಸಂಚನ್ನ ನಡೆಸ್ತಿದ್ದಾರಾ ಪೊಲೀಸರು? ಅಂದ್ರೆ ರಾತ್ರಿ 12.15ಕ್ಕೆ ಸ್ಟೇಷನ್ ನಿಂದ ಸಿಟಿ ರವಿ ಅವರನ್ನ ಕರೆದೊಯ್ದ್ರು ಪೊಲೀಸರು. ರಾತ್ರಿ 3:30 ಆದ್ರೂ ಕೂಡ ರಾಮದುರ್ಗದಲ್ಲೇ ಇದ್ರು. ಒಂದು ರೀತಿಯಾಗಿ ಸುತ್ತಾಡುವಂತ ಪ್ರಕ್ರಿಯೆ ನಡೆದಿದೆ. ಯಾಕೆ ಹಿಂಗೆ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಜೊತೆಯಲ್ಲಿ 3.5 ಗಂಟೆಗಳ ಕಾಲ ಪೊಲೀಸರು ಸುತ್ತಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ರಸ್ತೆಯಲ್ಲೇ ಸಿಟಿ ರವಿ ಕುಳಿತಿದ್ದಾರೆ. ಹಾಗಾಗಿನೇ ನನ್ನನ್ನ ಕೊಲೆ ಮಾಡುವಂತ ಸಂಚು ಮಾಡಿದ್ದೀರಿ ಅಂತ ಸಿಟಿ ರವಿ ಆರೋಪವನ್ನ ಮಾಡಿದ್ದಾರೆ. ಇನ್ನು ರಸ್ತೆಯಲ್ಲೇ ಒಂದು ಹೈ ಡ್ರಾಮಾ ಕೂಡ ನಡೆದಿದೆ.